ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ಇವತ್ತು ಭಗವಾನ್ ಕಲ್ಕಿಯವರ ಜನ್ಮದಿನ. ಹೌದು, ವಿಷ್ಣುವಿನ ಹತ್ತನೇ ಅವತಾರವಾದ ಭಗವಾನ್ ಕಲ್ಕಿಯವರ ಜನನ ಈಗಾಗಲೇ ಆಗಿದೆ. ಒಂದು ದೈವಿಕ ನಗರವಾದ ಶಂಬಲ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಲ್ಕಿಯವರ ಜನನವಾಯಿತು. ಅವರಿಗೆ ಮಹರ್ಷಿ ಅಮರ, ಕೃಪಾಚಾರ್ಯ, ಸಪ್ತರ್ಷಿಗಳು ಹಾಗೂ ವಿಶ್ವಾಮಿತ್ರ ಮಹರ್ಷಿಗಳು ಶಸ್ತ್ರ ಅಸ್ತ್ರಗಳಲ್ಲಿ ತರಬೇತಿಯನ್ನು ಕೊಟ್ಟಿದ್ದಾರೆ. ಕಲ್ಕಿಯವರು ಭೂಮಿಯ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಪ್ರಳಯದ ಕೆಲಸವನ್ನು ಶುರು ಮಾಡಿದರು ಹಾಗೂ ಜಗತ್ತಿನಾದ್ಯಂತ ಹಲವಾರು ಕಡೆ ವಿವಿಧ ರೀತಿಯ ಒಂದು ವೇಷದಲ್ಲಿ ಕಾಣಿಸಿಕೊಂಡು ಜನರಿಗೆ ಅವರು ತಮ್ಮ ಪ್ರಳಯ ಶಕ್ತಿಯನ್ನು ಕೊಟ್ಟು ಜನರನ್ನು ಎಚ್ಚರಿಸಿ ಎಚ್ಚರಗೊಳಿಸುತ್ತಿದ್ದಾರೆ. ಹಾಗಾಗಿ ಇವತ್ತಿನ ಒಂದು ಕಲ್ಕಿಯವರ ಜನ್ಮದಿನ ಏನಿದೆ ಅದು ಪ್ರತಿ ವರ್ಷ ಜ್ಯೇಷ್ಠ ಮಾಸದಲ್ಲಿ ಶುಕ್ಲ ಪಕ್ಷದ ತೃತೀಯ ದಿನ ಏನಿದೆ ಅವತ್ತು ಕಲ್ಕಿಯವರು ಹುಟ್ಟಿದ್ದು. ಸೊ ಹಾಗಾಗಿ ನಾವು ಇವತ್ತು ಕಲ್ಕಿಯ ಒಂದು ಫೋಟೋ ನನ್ನ ಹತ್ರ ಇದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೀನ್ಯಾದ ನೈರೋಬಿ ಪಟ್ಟಣದಲ್ಲಿ ಅವರು ಒಂದು ಸಮೂಹ ಇರುತ್ತೆ, ಅಲ್ಲಿ ಕಾಣಿಸ್ಕೊಳ್ತಾರೆ. ಅವರಿಗೆ ಒಂದು ಗೈಡೆನ್ಸನ್ನು ಕೊಟ್ಟು ಅವರು ಅದೃಶ್ಯವಾಗ್ತಾರೆ. ಈ ಒಂದು ಘಟನೆ ಏನಿದೆ ಅದು ಹಲವಾರು ಪ್ರಮುಖ ಸುದ್ದಿವಾಹಿನಿಗಳಲ್ಲಿ ಬರುತ್ತೆ. ಹಾಗೂ ನಮ್ಮ ಅದೃಷ್ಟಕ್ಕೆ ಒಬ್ಬ ಫೋಟೋಗ್ರಾಫರ್ ಈ ಒಂದು ಫೋಟೋನ ಕ್ಯಾಪ್ಚರ್ ಮಾಡಿರ್ತಾನೆ ಕಲ್ಕಿ ಅವರದ್ದೊಂದು. ಇದೇ ಆ ಒಂದು ಫೋಟೋ. ಸೊ ಈ ಒಂದು ಫೋಟೋವನ್ನು ನಾವು ಇಟ್ಕೊಂಡು ಇವತ್ತು ಧ್ಯಾನವನ್ನು ಮಾಡಿದರೆ ಕಲ್ಕಿಯವರು ಏನೊಂದು ಪ್ರಳಯದ ಎನರ್ಜೀಸ್ನ ಇಟ್ಕೊಂಡಿದ್ದಾರೆ ಅದು ನಮಗೆ ಈ ಒಂದು ಪ್ರಳಯ ಕಾಲದಲ್ಲಿ ಜನರನ್ನು ಎದುರಿಸಲಿಕ್ಕೆ ಹಾಗೂ ಈ ಒಂದು ಪ್ರಳಯದ ಎನರ್ಜೀಸ್ನ ಫೇಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಹಾಗೂ ಆತ್ಮ ಸದೃಢತೆಯನ್ನು ಕೊಡುತ್ತೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಈ ಒಂದು ಫೋಟೋ ಏನಿದೆಯಲ್ಲ ಇದಕ್ಕೆ ನಾವು ಕನೆಕ್ಟ್ ಆಗಬೇಕು. ನಾನು ಈ ಒಂದು ಫೋಟೋದು ಲಿಂಕ್ನ ಈ ಒಂದು ಯೂಟ್ಯೂಬ್ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಡೌನ್ಲೋಡ್ ಮಾಡಿಕೊಂಡು ನಾನು ಈಗ ಹೇಳಿರುವ ಹೇಳುವ ರೀತಿಯಲ್ಲಿ ನೀವು ಧ್ಯಾನವನ್ನು ಮಾಡಿ ಕಲ್ಕಿಯವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ನೀವೇನು ಮಾಡಬೇಕು ಅಂದರೆ ಒಂದು ಒಳ್ಳೆಯ ರೂಮಲ್ಲಿ ಕುಳಿತುಕೊಂಡು ನೀವು ನೆಲದ ಮೇಲೆ ಒಂದು ಹಾಸನ್ನು ಹಾಸಿಕೊಂಡು ಕಾಲು ಲಾಕ್ ಮಾಡ್ಕೋಬೇಕು, ಕೈ ಲಾಕ್ ಮಾಡ್ಕೋಬೇಕು. ಇದರದ್ದೇ ಸಪ್ರೇಟ್ ಒಂದು ವಿಡಿಯೋ ಮಾಡಿದ್ದೀನಿ, ಬೇಕಿದ್ರೆ ನೋಡಿ. ಮಾಡಿಕೊಂಡು ನಾವು ಕಲ್ಕಿಯ ಫೋಟೋ ನಮ್ಮ ಮುಂದೆ ಇದೆ ಅಂತ ನೀವು ಮೊಬೈಲಲ್ಲೇ ಡೌನ್ಲೋಡ್ ಮಾಡಿಕೊಂಡು ಅದನ್ನೇ ನಿಮ್ಮ ಕಣ್ಣ ಮುಂದೆ ಇಟ್ಕೊಬೋದು.
ಸೊ ಅವರಿಗೆ ನೀವು ಪ್ರೇ ಮಾಡಬೇಕಾಗತ್ತೆ. ಕಲ್ಕಿ ಅವರಿಗೆ ನೀವು ನನಗೆ ಈ ಒಂದು ಪ್ರಳಯದ ಶಕ್ತಿಯನ್ನು ಕೊಡಿ ಹಾಗೂ ಈ ಒಂದು ಪ್ರಳಯವನ್ನು ಎದುರಿಸಲಿಕ್ಕೆ ನಮಗೆ ಒಂದು ಆತ್ಮ ಧೈರ್ಯವನ್ನು, ಆತ್ಮಸ್ಥೈರ್ಯವನ್ನು ಕೊಡಿ ಅಂತ ಕೇಳಿಕೊಂಡು ಇವರ ಒಂದು ಕೈಯಿಂದ ಚಿನ್ನದ ಬೆಳಕು ನಿಮ್ಮ ಹೃದಯಕ್ಕೆ ಎಂಟರ್ ಆಗಿ ಪ್ರವೇಶ ಮಾಡಿ ಇಡೀ ದೇಹ ಪಸರಿಸಿಕೊಂಡಿದೆ ಅಂತ ಒಂದು ನಿಮಿಷ ಫೀಲ್ ಮಾಡಿ, ಕ್ರಮೇಣ ಇಡೀ ದೇಹ ಕಲ್ಕಿಯ ಶಕ್ತಿಯಿಂದ ಆವರಿಸಿಕೊಂಡಿದೆ ಅಂತ ಫೀಲ್ ಮಾಡಿಕೊಂಡು ನೀವು ಒಂದು ಸುಮಾರು ಏಳು ನಿಮಿಷಗಳ ಕಾಲ ಈ ಒಂದು ಧ್ಯಾನವನ್ನು ಮಾಡಿದರೆ ನಿಮಗೆ ಕಲ್ಕಿಯ ಅನುಭವ ಆಗುತ್ತೆ. ದಯವಿಟ್ಟು ನೀವು ಏಳು ನಿಮಿಷದ ಕ್ಕಿಂತ ಹೆಚ್ಚಾಗಿ ಈ ಒಂದು ಧ್ಯಾನವನ್ನು ಮಾಡಬೇಡಿ ಅಂತ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕಲ್ಕಿ.